ನನ್ನ ಸಹಪಾಠಿ ಆಗಲಿ, ನಮ್ಮ ಶಿಕ್ಷಕರಿಗಾಗಲಿ, ನನ್ ನಾವು ಓದಿರೋ ಸ್ಕೂಲಿಗಾಗಲಿ ಒಂದು ಹೆಸರು ಮಾಡಬೇಕು, ಗೌರ್ಮೆಂಟ್ ಸ್ಕೂಲನ್ನು ಬೆಳೆಸಬೇಕು, ಇನ್ನೂ ಜಾಸ್ತಿ ಜನ ಬಂದು ಗೌರ್ಮೆಂಟ್ ಸ್ಕೂಲಿಗೆ ಸೇರಬೇಕು ಅನ್ನೋದು. ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ವಿ ಅಂದ ತಕ್ಷಣ ಅಲ್ಲಿ ಇಂಗ್ಲೀಷ್ ಚೆನ್ನಾಗಿರಲ್ಲ, ಅಲ್ಲಿ ಓದೋರಿಗೆ ಏನು ಅಚೀವ್ ಮಾಡೋಕ್ಕಾಗಲ್ಲ ಅಂತ ಪೇರೆಂಟ್ಸ್ ತಲೆಗಳಲ್ಲೆಲ್ಲ ಇರುತ್ತೆ. ಆಲ್ಮೋಸ್ಟ್ ನಮ್ಮಮ್ಮ ಕೂಡ ಅದೇ ಥರನೇ ಇದ್ದಿದ್ದು. ನಮ್ಮಪ್ಪ ಮಾತ್ರ ಇಲ್ಲ, ನನ್ನ ಮಗಳನ್ನ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿಸ್ಬೇಕು, ಲಾಸ್ಟ್ ತನಕನೂ ಗೌರ್ಮೆಂಟಲ್ಲೇ ಓದಿಸ್ಬೇಕು ಅನ್ನೋದೊಂದು ಆಸೆ. ಬಟ್ ನಮ್ಮಮ್ಮ ಹಂಗಲ್ಲ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರೆ ಏನು ಮಾಡೋಕ್ಕಾಗುತ್ತೆ, ಅಲ್ಲೇನು ಸರಿಯಾಗಿ ಹೇಳ್ಕೊಡಲ್ಲ ಅನ್ನೋದೊಂದು ತಲೆಯಲ್ಲಿ. ಬಟ್ ಆದರೆ ಅದಕ್ಕೆ ಎಕ್ಸಾಂಪಲ್ ನಾನೇ ಅನಿಸುತ್ತೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರೆ ಕೂಡ ಅಚೀವ್ ಮಾಡಲೇಬಹುದು. ತಾವು ಓದೋ ರೀತಿ ಆಗಲಿ, ತಾವು ಯಾ ನಾನೆಲ್ಲ ಥರನೇ ಎಂಜಾಯ್ಮೆಂಟ್ ಕೂಡ ಮಾಡಿದ್ದೀನಿ, ಫ್ರೆಂಡ್ಸ್ಗಳ ಜೊತೆ ಟ್ರಿಪ್ಪು ಕೂಡ ಮಾಡಿದ್ದೀನಿ. ಎನಿ ಟೈಮ್ ಓದ್ಕೊಂಡಂತೂ ಕೂತಿರ್ಲಿಲ್ಲ. ಬಟ್ ಆದರೆ ತಲೆಗೇನು ಬಂದಿತ್ತು ಅಂದರೆ ಲಾಸ್ಟ್ ಲಾಸ್ಟಿಗೆ ಇಲ್ಲ, ಏನಾದ್ರು ಒಂದು ಅಚೀವ್ ಮಾಡಲೇಬೇಕು, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಅಡ್ಮಿಷನ್ಗಳು ಜಾಸ್ತಿ ಆಗ್ತಾ ಇಲ್ಲ, ಅಲ್ಲಿ ಫೆಸಿಲಿಟಿಗಳು ಜಾಸ್ತಿ ಆಗ್ತಾ ಹೋಗ್ತದೆ. ನಾನು ಓದೋತ್ತಿಗೆ ಇಷ್ಟೊಂದೆಲ್ಲ ಇರಲಿಲ್ಲ, ಇವಾಗ ಫೆಸಿಲಿಟಿಗಳು ಜಾಸ್ತಿ ಆಗಿದೆ, ಬಟ್ ಮಕ್ಕಳ ಸಂಖ್ಯೆಗಳು ಕಡಿಮೆ ಆಗಿದೆ. ಬಟ್ ಅದೇ ಆ ಥರ ಆಗಬಾರ್ದು. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಗೌರ್ಮೆಂಟ್ ಸ್ಕೂಲ್ಗಳನ್ನು ಬೆಳೆಸಬೇಕು. ನಾನೇನಂದ್ರೆ ಇಂಗ್ಲೀಷ್ ಕಲಿಬೇಕು ಅಂತೇಳಿ ನಮ್ಮ ಅತ್ತೆ ಮನೆಗೆ ಹೋಗ್ತಿದ್ದೆ, ಪಕ್ಕದ ಮನೇಲಿ. ಅತ್ತೆ ಮನೇಲಿ ಅಟ್ಲೀಸ್ಟ್ ಇಂಗ್ಲೀಷ್ ಕಲಿಬೇಕು, ನಂಗೆ ಇಂಗ್ಲೀಷ್ ಏನೂ ಬರಲ್ಲ ಅಂತೇಳಿ. ಅದು ಹಾಗೆ ನಾವು ಟ್ಯೂಷನಿಗೆ ಹೋಗೋದ್ರಿಂದ ಆಗಲಿ, ಇಲ್ಲಾಂದರೆ ಬೇರೆ ಪ್ರೈವೇಟ್ ಕಾಲೇಜ್ಗಳಿಗೆ, ಸ್ಕೂಲ್ಗಳಿಗೆ ಹೋಗೋದ್ರಿಂದ ಇಂಗ್ಲೀಷ್ ಕಲಿಯೋದಲ್ಲ, ನಮ್ಮ ತಲೆಯಲ್ಲಿ ಬರಬೇಕು, ಕಲಿಬೇಕು ಅಂತ. ಇವಾಗೆಲ್ಲ ಸೋಷಿಯಲ್ ಮೀಡಿಯಾಗಳಾಗಲಿ ಪ್ರತಿಯೊಂದು ತುಂಬ ಇಂಪ್ರೂವ್ ಆಗಿದೆ. ನಮಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು ಅಂದರೆ ಹೇಗೆ ಬೇಕಾದ್ರೆ ಕಲಿಬೋದು. ಅವಾಗೆಲ್ಲ ನಮಗೆ ಸೆಲ್ ಫೋನ್ಸ್ ಆಗಲಿ, ಯೂಟ್ಯೂಬ್ ಆಗಲಿ, ಗೂಗಲ್ಸ್ ಆಗಲಿ ಇದು ಯಾವುದೂ ಇರಲಿಲ್ಲ. ನಾವು ಕಲಿಯೋತ್ತಿಗೆ ನಮ್ಮ ಮನೇಲಿ ಇರಲಿಲ್ಲ. ಬಟ್ ಆದರೆ ಆದರೂ ನಾನು ಆಮೇಲೆ ಪಿ ಯು ಸಿಗೆಲ್ಲ ಹೋದ್ಮೇಲೆ ತುಂಬ ಡೆಡಿಕೇಟೆಡ್ ಆಗಿ ಓದಲೇಬೇಕು ಅನ್ನೋದ್ರಿಂದ ಓದಿದ್ದೀನಿ. ನಾನಿಲ್ಲಿ ಇದ್ದಾಗ ಪುಟ್ಟಮ್ಮ ಟೀಚರ್ ಕೂಡ ನನಗೆ ಟೂ ಇಯರ್ಸ್ ಹೆಡ್ ಮಿಸ್ ಆಗಿದ್ದರು. ಅದಕ್ಕಿಂತ ಮುಂಚೆ ಮಾಧವ್ ಸರ್ ಇದ್ದರು. ನನಗೆ ಎಲ್ಲ ಥರದಲ್ಲೂ ಶಿಕ್ಷಕರು ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಒಂದನೇ ಕ್ಲಾಸಿಂದ still degree M B A ಮುಗಿಸೋ ತನಕನೂ ಲೆಕ್ಚರ್ಸ್ಗಳು ತುಂಬ ಸಪೋರ್ಟ್ ಇದೆ ನನಗೆ. ನಾನಿಲ್ಲ ಅಂದರೆ ಈ ಸ್ಟೇಜಿಗೆ ಬರೋಕ್ಕಾಗಲಿ, ಈ ಅಚೀವ್ಮೆಂಟ್ ಮಾಡೋಕ್ಕಾಗಲಿ ಸಾಧ್ಯ ಇರ್ತಿರ್ಲಿಲ್ಲ. ಟೀಚರ್ಸ್ಗಳನ್ನು ಗೌರವಿಸಿ, ಟೀಚರ್ಸ್ಗಳಿಗೆ ಅಟ್ಲೀಸ್ಟ್ ಅಡ್ಮಿಷನ್ ಅನ್ನೋದು ಗೌರ್ಮೆಂಟ್ ಸ್ಕೂಲ್ಗಳಿಗೆ ಮಾಡಿಸಿ. ಪ್ರೈವೇಟ್ ಸ್ಕೂಲ್ಗಳಿಗೆ ಮಾಡಿದ ತಕ್ಷಣ ಅಚೀವ್ಮೆಂಟ್ ಮಾಡ್ತೀವಿ ಅನ್ನೋದು ಸುಳ್ಳು. ಗೌರ್ಮೆಂಟ್ ಸ್ಕೂಲಲ್ಲಿ ಕೂಡ ಇವಾಗ ಟೀಚಿಂಗ್ಗಳು ತುಂಬ ಚೆನ್ನಾಗಿ ನಡೀತಾ ಇದೆ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರೂ ಧನ್ಯವಾದಗಳು.